Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? ಹೊಳೆಯಲ್ಲಿ ನೀರು ನೋಡಿ ಎಷ್ಟು ತುಂಬಿಕೊಂಡಿದೆ, ಫುಲ್ ಗ್ರೀನರಿಯಾಗಿ ಕಾಣ್ತಾ ಇದೆಯಲ್ಲ, ನೀರು ಕೂಡ ಗ್ರೀನ್ ಗ್ರೀನಾಗಿ ಕಾಣ್ತಾ ಇದೆ. ಹಾಗೆ ತಂದೆಯವರು ಗಾಡಿಯನ್ನು ವಾಶ್ ಮಾಡ್ತಾ ಇದ್ದಾರೆ. ಹಾಗೆ ಇದು ಒಂದು ಹರ್ಗರ್ ಜಲ್ ಅಂತ ಈ ಥರ ನಮಗೆ ನೀರನ್ನು ಬರ್ತಾ ಇದೆ. ಇನ್ನೂ ತನಕ ಅದರ ಕೆಲಸ ಕಂಪ್ಲೀಟ್ ಆಗಿಲ್ಲ, ನೋಡಬೇಕು ಯಾವಾಗ ಬರುತ್ತೆ ಅಂತ. ಫಸ್ಟ್ ತೋರಿಸಿದ್ದು ನಮ್ಮ ಮನೆದು, ಹಾಗೆ ಇದು ಚಿಕ್ಕಪ್ಪನ ಮನೆದು ಹರ್ಗರ್ ಜಲ್ ಅಂತ ಇದೆ ನೋಡಿ.
Bye Kevin, Kevin bye bye. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಅಲ್ಲಿ ಇವಾಗ ರೀಚ್ ಆಗಿದ್ದಾರೆ ಕೂಡ ಅಲ್ಲಿ. ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ನಡ್ಕೊಂಡು ಹೋಗಬೇಕಾಗತ್ತೆ, ನಂತರ ಅಲ್ಲಿ ಹೋಗಿ ಕೂತ್ಕೊಳ್ಳೋದು.
ಗುಡ್ಡ ಹತ್ಕೊಂಡು ಹೋಗ್ಲಿಕ್ಕೇ ಅರ್ಧ ಜೀವ ಆಗೋಗುತ್ತೆ. ನಾರ್ಮಲ್ ಜನರಿಗೂ ಕೂಡ ಹಾಗೆ ಬಸ್ ಸ್ಟಾಪಿಗೆಲ್ಲ ಹೋಗೋದಾದ್ರೆಲ್ಲ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಗುಡ್ಡ ಹತ್ಕೊಂಡು ಹೋಗ್ಲಿಕ್ಕೇ ಸಾಕು. ಹೋಲ್ಸೇಲಿಗೆ ಬಂದಿದ್ದೀವಿ, ಮೊಟ್ಟೆ ಶಾಪ್ ಇದು. ಒಂದು ಟ್ರೇ ಮೊಟ್ಟೆ ತಗೊಂಡು ತಮ್ಮನ ಶಾಪಲ್ಲಿ ಇಡುವ ಅಂತ, ಆನಂತರ ಅವನು ಹೋಗುವಾಗ ತಗೊಂಡು ಹೋಗ್ತಾನಂತ. ಅದೇ ಅವರು ಹೋಗಿ ತಗೊಂಡು ಕೊಟ್ಟು ಬಂದಿದ್ದಾರೆ. ನಂತರ ನಾವು ಹೊನ್ನಾವರ ಒಂದು ಹೊಲ ಹೋಗಿ ಮನೆಗೆ ಹೋಗಲಿಕ್ಕೆ ತುಂಬ ಲೇಟ್ ಆಗುತ್ತಲ್ವ, ಮತ್ತು ನಮ್ಮ ಹತ್ರ ಏನಾದರೂ ಇದ್ದರೆ. ಹಾಗಾಗಿ ನೆಕ್ಸ್ಟ್ ಪೆಟ್ರೋಲನ್ನು ಹಾಕೊಳಿಸ್ತಾ ಇದ್ದಾರೆ. ನಾನು ರೋಡ್ ಹತ್ರ ನಿಂತ್ಕೊಂಡಿದ್ದೀನಿ ಅವ್ರದ್ದಾಗಲಿ ಅಂತ. ನಂತರ ಮೀನು ಮಾರ್ಕೆಟಿಗೆ ಬಂದಿದ್ದೀವಿ. ಅಮ್ಮ ಆಲ್ರೆಡಿ ಮೀನು ಮಾರ್ಕೆಟಲ್ಲಿ ಮೀನನ್ನು ತಗೊಳ್ತಾ ಇದ್ದಾರೆ. ಹಾಗಾಗಿ ಏನೇನು ಮೀನು ತಗೊಂಡಿದ್ದಾರೆ ಅವರು ಅಂತ ನೋಡುವ ಅಂತ ಜಸ್ಟ್ ಬಂದು ನೋಡ್ಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದ್ದೀವಿ. ನೋಡೋಣ ಏನೇನು ಮೀನು ತಗೊಂಡಿದ್ದಾರೆ ಅಂತ. ಅಮ್ಮ ನೋಡಿ ಇಲ್ಲೇ ಇದ್ದಾರೆ, ವೈಟ್ ಹಾಗೂ ಬ್ಲ್ಯಾಕ್ ಕಲರ್ ಚೂಡಿದಾರ್ ಹಾಕ್ಕೊಂಡು. ನೋಡೋಣ ಏನು ಮೀನು ತಗೊಂಡಿದ್ದಾರೆ ಅಂತ. ತುಂಬ ರೇಟ್ ಇದೆ ಅಂತ ಹೇಳ್ತಾ ಇದ್ರು. ಈ ಚೀಲದಲ್ಲಿ ಅವ್ರು ಮೀನನ್ನು ತಗೊಂಡಿದ್ದಾರೆ. ಹಾಗೆ ಬೋಟ್ಗಳು ನೋಡಿ, ಹೊಳೆ ಮೀನು ಇಲ್ಲೇ ಸಿಗೋದು, ಹಾಗೆ ಸಮುದ್ರದ ಮೀನು ಬೇರೆ ಕಡೆನೇ ಸಿಗತ್ತೆ ನೋಡಿ. ಇವೆಲ್ಲ ಹೊಳೆಯ ಮೀನು ತುಂಬ ಕಾಸ್ಟ್ಲಿ ಇರುತ್ತೆ. ನಾವು ರೇಟ್ ಮಾಡಬೇಕಾಗತ್ತೆ ಅವರಿಗೆ. ಓಕೆ ಆದರೆ ಅವ್ರು ಕೊಡ್ತಾರೆ, ಇಲ್ಲ ಅಂದರೆ ಮೀನು ಮಾರ್ಕೆಟಿಂದ ಬಸ್ ಸ್ಟ್ಯಾಂಡ್ ತುಂಬಾ ದೂರ ಆಗುತ್ತೆ. ಸೊ ಬಸ್ ಸ್ಟ್ಯಾಂಡ್ ಹತ್ರ ಕಳಿಸ್ಕೊಡುವ ಅಂತ ನಾನು ಹೇಳಿದೆ. ಹಾಗಾಗಿ ಅವ್ರು ಹೋಗ್ತಾ ಇದ್ದಾರೆ ಅಮ್ಮನಿಗೆ ಕಳಿಸ್ಕೊಡ್ಲಿಕ್ಕೋಸ್ಕರ. ಹಾಗೆ ದಾರಿಯಲ್ಲಿ ಹೋಗುವಾಗ ತರಕಾರಿ ಹಾಗೆ ಮಾವಿನಕಾಯಿ ಕೂಡ ನಾವು ತೊಗೊಂಡ್ವಿ. ಮಾವಿನಕಾಯಿ ತುಂಬಾ ಸ್ವಲ್ಪ ಜಾಸ್ತಿನೇ ರೇಟ್ ಅಂತ ಅನ್ನಿಸ್ತು, ಆದರೂ ಕೂಡ ತೊಗೊಂಡ್ವಿ. ಒಂದು ಚಿಕ್ಕದಾಗಿ ಅವರು ಫ್ರೀ ಕೊಟ್ಟರು. ನಂತರ ತರಕಾರಿ ಇಲ್ಲಿ ಸಿಗತ್ತಲ್ವ, ತುಂಬ ಕಾಸ್ಟ್ಲಿ ಇರುತ್ತೆ, ಆದರೂ ಕೂಡ ಕೆಂಪು ಬಾಜಿ ಕೆಂಪು ಬಾಜಿ ಅಂತ ಹೇಳ್ತಾರೆ, ಅದನ್ನು ನಾವು ತೊಗೊಂಡ್ವಿ. ಹಾಗೆ ಅವರು ಹೋದರು. ನಾನು ಏರ್ಟೆಲ್ ಆಫೀಸಲ್ಲಿ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೆ. ಅದರ ಕೆಲಸ ಆಗ್ತಾ ಇತ್ತು, ಸಿಮ್ ಕಾರ್ಡಿನ ಕೆಲಸ.
ಏರ್ಟೆಲ್ ಆಫೀಸಲ್ಲಿ ಏನೇನು ಕೆಲಸ ಇತ್ತು ಅವರು ಎಲ್ಲ ಕಂಪ್ಲೀಟ್ ಆಯಿತು. ಅಮ್ಮನಿಗೆ ಜ್ಯೂಸ್ ಮಾಡ್ಕೊಂಡು ಬಂದರು. ಇಲ್ಲಿ ಬಗ್ರಿ ಹಣ್ಣಿದೆ, ತಗೊಳ್ತೀನಿ.
ಏರ್ಟೆಲ್ ಆಫೀಸ್ ಎದುರುಗಡೆನೇ ಇದೆ ಮಾವಿನಕಾಯಿ ಹಾಗೆ ಬಗ್ರಿ ಹಣ್ಣು ಎಲ್ಲ. ಇದು ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಎರಡು ಮೂರು ಥರದ್ದಿರುತ್ತೆ, ಬಟ್ ನನಗೆ ಇದೇನೇ ಇಷ್ಟ ಆಗುತ್ತೆ, ಚಿಕ್ಕ ಸೈಜದ್ದು. ಹಾಗೆ ಟ್ವೆಂಟಿ ರುಪೀಸ್ ಗ್ಲಾಸಿಗೆ ಸ್ವಲ್ಪ ಕಾಯಿ ಕಾಯಿ ಕೊಡಬೇಡಿ ಅದನ್ನೇ ಹೇಳ್ತಾ ಇದ್ದೆ ಅವರಿಗೆ. ಅಳತೆ ಮಾಡಿ ಕೊಡ್ತಾ ಇದ್ದಾರೆ ಪ್ಯಾಕೆಟಲ್ಲಿ.
ತಗೊಂಡಾಯ್ತು. ಇವಾಗ ತಿನ್ನಲ್ಲ, ಮನೆಗೆ ಹೋಗಿ ತಿಂತೀನಿ. ಹಾಗೆ ಮಾವಿನಕಾಯಿ ಕೂಡ ತಗೊಂಡಿದ್ದೀನಿ, ಅದು ಅಮ್ಮನ ಹತ್ರ ಕಳಿಸ್ಕೊಟ್ಟಿದ್ದೀನಿ. ಇವಾಗ ಸೀದಾ ಹಾಸ್ಪಿಟ್ಲಿಗೆ ಹೋಗೋದು, ಮತ್ತೆ ಏನೂ ಕೆಲಸ ಇಲ್ಲ ಅಂತ ತಿಳ್ಕೊಳ್ತೀನಿ. ನೋಡೋಣ, ಏನಾದರೂ ನೆನಪು ಬಂದಿದ್ರೆ ಮತ್ತೆ ಹೋಗೋದು, ಏನಾದರೂ ಕೆಲಸ ಮಾಡ್ಕೊಂಡು. ಯಾಕಂದ್ರೆ ಪದೇ ಪದೇ ನಾನು ಬರಲ್ಲ, ಸೊ ಹಾಗಾಗಿ.
ಇಷ್ಟು ತಿಂಗಳ ತನಕ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇರೋ ಹಾಸ್ಪಿಟಲ್ ಇದೆ, ಬಳ್ಕೂರು ಹಾಸ್ಪಿಟಲ್ ಅಂತ. ಮೊದಲು ನಾನು ಹೊರದೇಶದಲ್ಲಿ ತೋರಿಸಿದ್ದು, ಆನಂತರ ನೆಕ್ಸ್ಟ್ ನಾನು ತೋರಿಸಿದ್ದು ಇಲ್ಲೇ. ಮತ್ತೆ ನಾನು ಚೇಂಜ್ ಮಾಡಿಲ್ಲ. ಒಂದು ಸಲ ನಾನು ಇಲ್ಲಿ ಮಾಡಿದ ನಂತರ ತುಂಬ ಒಳ್ಳೆಯ ಹಾಸ್ಪಿಟಲ್ಲು, ಡಾಕ್ಟ್ರು ಕೂಡ ತುಂಬ ಒಳ್ಳೆಯವರು. ನನಗೆ ಅವ್ರ ಟ್ರೀಟ್ಮೆಂಟ್ ತುಂಬಾ ಇಷ್ಟ ಆಯಿತು. ಈ ಥರ ಇದೆ ಹಾಸ್ಪಿಟಲು.
ಹಾಂ, ಹೋಗಿ ಬಂದೆ. ಮತ್ತೆ ಒಂದು ವಾರದಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ. ಹಾಗೆ ಮತ್ತೆ ಒಂದು ವಾರದಲ್ಲಿ ಬರ್ಲಿಕ್ಕೆ ಉಂಟು. ಇವಾಗ ಪದೇ ಪದೇ ಬರ್ತಾ ಇರೋದೇನೆ, ಹತ್ರ ಹತ್ರ ಬಂತಲ್ವಾ ಡೇಟ್, ಹಾಗಾಗಿ ಮತ್ತೆ ಒಂದು ಚಪ್ಪಲಿ ತೊಗೊಳ್ಬೇಕು. ಮತ್ತು ಮತ್ತೇನು ನೋಡಬೇಕು, ಏನೇನು ಏನೇ ಮತ್ತೇನು ಇಲ್ಲ, ಒಂದು ಚಪ್ಪಲಿ ಮತ್ತೆ ನೋಡುವ. ಮತ್ತೆ ಏನಾದರೂ ಸಡನ್ಲಿ ಏನಾದರೂ ತೊಗೊಳೋದಾದ್ರೆ ತೊಗೊಳೋದು, ಇಲ್ಲ ಅಂದರೆ ಸೀದಾ ಮನೆಗೆ ಹೋಗೋದು ಅಷ್ಟೇ. ಚಪ್ಪಲಿ ಬಂದಿದ್ದೀವಿ. ಒಂದೇ ಒಂದು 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 ಕೆಲಸ ಇದ್ದೇ ಇರುತ್ತೆ. ಇದು ಇವಾಗ ಇದಕ್ಕೆ ರಬ್ಬರ್ ಹಾಕಬೇಕಂತೆ, ಅವ್ರ ಮನೆಯಿಂದ ತಗೊಂಡು ಬಂದಿದ್ದಾರೆ, ರಬ್ಬರ್ ಹಾಕ್ಬೇಕು ಹಾಕಬೇಕು ಅಂತ. ಒಂದೊಂದು ಕೆಲಸ ನೆನಪಾಗ್ತಾನೆ ಇರುತ್ತೆ. ನೋಡ್ಬೇಕು ಇವಾಗ ಎಷ್ಟು ಟೈಮ್ ನಂತರ ಹೋಗೋದು ಅಂತ. ಎಲ್ಲ ಒಂದು ಕೆಲಸ ನಡೀತಾನೆ ಇದೆ, ಕಂಪ್ಲೀಟ್ ಆಗ್ತಾನೆ ಇಲ್ಲ. ಒಂದೇ ಒಂದೇ ಒಂದು ನೆನಪಾಗ್ತಾ ಇದೆ. ಚಪ್ಪಲ್ ತೊಗೊಂಡಾಯ್ತು, ಒಂದು ವೈಪರ್ ಕೂಡ ತೊಗೊಂಡಾಯ್ತು. ಹಾಗೆ ಅದು ಆ ಐಟಮ್ ಈ ಐಟಮ್ ಅಂತ ಒಂದೊಂದೇ ತೊಗೊಳ್ತಾ ಇದ್ದೀವಿ. ಹಾಗೆ ತುಂಬ ಹಸಿವಾಗ್ತಾ ಇದೆ, ಹಾಗಾಗಿ ಕೂಲ್ ಪಾಯಿಂಟಿಗೆ ಬಂದಿದ್ದೀವಿ. ಕೂಲ್ ಅಲ್ಲ, ಇದು ಐಸ್ ಪಾಯಿಂಟ್. ಹಾಂ, ಐಸ್ ಪಾಯಿಂಟಿಗೆ ಬಂದಿದ್ದೀವಿ. ಏನಾದರೂ ಫ್ರೆಶ್ ಜ್ಯೂಸ್ ಕುಡ್ಕೊಂಡು ಹೋಗುವ ಅಥವಾ ಏನಾದರೂ ಮಿಲ್ಕ್ ಶೇಕ್ ಆ ಥರ ನೋಡುವ ಏನಂತ. ಚಿಕ್ಕು ಮಿಲ್ಕ್ ಶೇಕನ್ನು ತಗೊಂಡಿದ್ದೀವಿ ಅಲ್ಲ, ಚಿಕ್ಕು ಜ್ಯೂಸ್ ಅಲ್ಲ, ಚಿಕ್ಕು ಮಿಲ್ಕ್ ಶೇಕ್ ಅಂತ ಅದರಲ್ಲಿ ಹಾಲು ಹಾಕ್ತಾರೆ, ಇಲ್ಲಾಂದರೆ ಫುಲ್ ಇದು ಚಿಕ್ಕು ಚಿಕ್ಕು ಅದು ನನಗೆ ಇಷ್ಟ ಆಗಲ್ಲ.
ಚಿಕ್ಕು ಮಿಲ್ಕ್ ಶೇಕ, ಚಿಕ್ಕು ಜ್ಯೂಸ. ಹಾಂ, ಓಕೆ.
ಹಾಗೆ ಅಷ್ಟೇ. ಈ ಥರ ಒಂದು ಮಾಪ್, ಮಾಪ್ ಅಲ್ಲ ಅದು ವೈಪರ್, ಬಾತ್ರೂಮಿಗೋಸ್ಕರ ತಗೊಂಡಿದ್ದು.
ವೈಪರ್.
ಯಾವತ್ತೂ ಕೂಡ ಟೈಲ್ಸ್ ಇದಾಗಿರುತ್ತೆ. ಇಲ್ಲಿ ಅಲ್ಲ ಅದು, ನನ್ನ ಹಸ್ಬೆಂಡ್ ಮನೆಯಲ್ಲಿ ಅಲ್ಲ, ನಮ್ಮ ರೂಮಲ್ಲಿ.
ಎಸ್.
ಚೆನ್ನಾಗಿದೆ. ಅದು ಕುಡ್ದು ಕೂಡ ಆಯ್ತು ಎಷ್ಟು ಬೇಗ.
ನಿಮ್ದು ಎಷ್ಟು ಬಾಕಿ ಇದೆ ಹಾಗಿದ್ರೆ? ನಿಮ್ಮದು ಆಯಿತು, ಸ್ವಲ್ಪನೇ ಇರೋದು.
ಪೇ ಮಾಡಿ ಹೋಗಿ ಹೋಗುವ. ಹೇಗೆ ಇದು ಶೇಂಗಾ? ಐವತ್ತು ರೂಪಾಯಿ ಮೂರು ಕೆಜಿ. ಒಂದು ಐವತ್ತು ರೂಪಾಯಿ ಕೊಡಿ. ಈ ಥರ ಶೇಂಗಾ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಸೊ ತಗೊಳ್ತಾ ಇದ್ದೀನಿ.
ಸೇರು ತುಂಬ ದೊಡ್ಡದಾಗೇ ಕಾಣಿಸ್ತು, ಹಾಗಾಗಿ ಐವತ್ತು ರೂಪಾಯಿ ತೊಗೊಂಡಿದ್ದೆ. ನಂತರ ಮತ್ತೆ ಐವತ್ತು ರೂಪಾಯಿ ತೊಗೊಂಡೆ, ಎಲ್ಲ ನೂರು ರೂಪಾಯಿ ತೊಗೊಂಡೆ. ಪ್ಲಾಸ್ಟಿಕಲ್ಲೇ ಹಾಕಿದ ನಂತರ ಏನೂ ಕೂಡ ಇರಲಿಲ್ಲ ಅಷ್ಟು.
ಎಷ್ಟು ಐವತ್ತು ರೂಪಾಯಿಗೆ?
ಮೂರಂತೆ.
ನಾಲ್ಕು ಮಾಡುವ, ನಾಲ್ಕು ಬರೋಲ್ಲ, ಕಡೆಗೆ ನಾಲ್ಕು ಹಾಕ್ತೇವೆ ಬೇಕಾರಲ್ಲ.
ಫ್ರೂಟ್ಸು ತೊಗೊಳ್ಲಿಕ್ಕೋಸ್ಕರ ಶಾಪಿಗೆ ಬಂದಿದ್ದೀನಿ. ದೊಡ್ಡ ಶಾಪ್ ಇದು. ಯಾವ ಫ್ರೂಟ್ ಬೇಕು ಅವೆಲ್ಲ ಕೂಡ ಸಿಗತ್ತೆ, ನಾವು ತೊಗೊಳ್ಬೇಕು ಅಷ್ಟೇ. ಎಲ್ಲ ಫ್ರೂಟು ಒಂದೇ ಶಾಪಲ್ಲಿ ಸಿಗುತ್ತೆ. ನನಗೆ ಸೀತಾಫಲ್ ಅಂತ ಹೇಳ್ತಾರೆ, ಇದು ರಾಮ್ಫಲ್ ಏನೋ ಹೇಳ್ತಾರೆ, ಇದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಾನು ತೊಗೊಂಡಿದ್ದು ಗ್ರೇಪ್ಸ್, ಆರೆಂಜ್ ಹಾಗೆ ಪೇರ್ಲೆ ಹಣ್ಣನ್ನು ತೊಗೊಂಡಿದ್ದೀನಿ.
ಬರೇ ಆತು ಹಸು ಗಲ್ ಹಿಂದೆ ಹಂಗೆ ಹಸ್ಕೊಳ್ಳಿ. ಹೇ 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 ಹೈ.
ಆರೆಂಜ್, ಪೇರ್ಲೆ ಹಾಗೂ ದ್ರಾಕ್ಷಿ ಬ್ಲ್ಯಾಕ್ ಅಷ್ಟೇ ತಗೊಂಡ್ವಿ. ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಇಲ್ಲೇ ನಿಂತ್ಕೊಳ್ತೀನಿ ಸ್ವಲ್ಪ ಹೊತ್ತು. ಔ ಔ ಔ What's wrong with you? ಅವ್ರದ್ದು ಕೆಲಸ ಒಂದು ಕಂಪ್ಲೀಟ್ ಆಗಲಿ, ನಂತರ ಸೀದಾ ಹೋಗೋದು ಮನೆಗೆ ಅಲ್ಲ. ಮತ್ತೇನು ಕೆಲಸ ಇಲ್ಲಲ್ಲ?
ಇಲ್ಲ, ಈಗ ಸೀದಾ ಮನೆಗೆ.
ಹ್ಞೂ
ಉಂಟು ಅಲ್ಲ.
ಹಾಂ,
ಹೊನ್ನಾವರ ಬಂದ್ರೇ ಹಾಗೆ ಒಂದಲ್ಲ ಒಂದು ಒಂದಲ್ಲ ಒಂದು ಇದ್ದೇ ಇರುತ್ತೆ. ಲಾಸ್ಟ್ ಕೊಬ್ಬನ್ನು ತೊಗೊಂಡ್ವಿ, ತುಂಡನ್ನು ಮಾಡಿಕೊಂಡು ಮನೆಗೆ ತೊಗೊಳ್ತಾ ಇದ್ವಿ. ಆರಾಮಾಗಿ ತಿನ್ನಲಿಕ್ಕೆ ಚೆನ್ನಾಗಿರತ್ತೆ ಆಗತ್ತಲ್ವ ಟೈಮ್ ಪಾಸಿಗೆ. ಇವಾಗ ಸೆಕೆಂಡ್ ಥರ್ಡ್ ಟೈಮ್ ಏನೋ ಆಯಿತು ಇದು ತೊಗೊಂಡೋಗಿದ್ದು.
ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಬೇಗ ಬೇಗ ಫ್ರೆಶ್ ಅಪ್ ಆಗ್ತಾರೆ, ನಾನು ಕೂಡ ನಂತರ ಫ್ರೆಶ್ ಅಪ್ ಆಗಿ ಊಟ ಮಾಡೋದು. ಊಟ ಮಾಡ್ಕೊಂಡು ಬಂದಿಲ್ಲ, ಎರಡು ಗಂಟೆ ಆಯಿತು ಟೈಮು. ಹೊನ್ನಾವರ ಹೋಗಿದ್ರೇ ಸುಸ್ತಾಗೋಗುತ್ತೆ, ಫೇಸ್ ಎಲ್ಲ ಒಂಥರ ಆಗಿದೆ ನಂದು ಎಲ್ಲ. ಹಾಗೆ ಈ ವ್ಲಾಗು ಇಲ್ಲಿನೇ ಮುಗಿಸ್ತೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thank you for watching. Bye bye, take care. ಇವತ್ತಿನ ದಿನ ಏನೇನಾಯಿತು ಎಲ್ಲ ಕೂಡ ನಿಮಗೆ ಶೇರ್ ಮಾಡಿ ಆಯಿತು. ಹಾಗೆ ಇವಾಗ ಮನೆಗೆ ಹೊರಡ್ತೀನಿ. ಒಂದು ಐದು ಹತ್ತು ನಿಮಿಷದೊಳಗೆ ಮನೆಗೆ ಹೋಗಿ ರೀಚ್ ಆಗ್ತೀನಿ. ಆರಾಮಾಗಿ ನಡ್ಕೊಂಡು ಹೋಗೋದು. Bye, take care.